ಸೊ ಆ ಪಾಸಿಟಿವ್ ಇಂಟೆಂಟ್ ನಮಗೆ ಎಲ್ಲಿ ಬರುತ್ತೆ? ಆದಷ್ಟು ಧ್ಯಾನ ಮಾಡೋದ್ರಿಂದ, ಮೆಡಿಟೇಟ್ ಮಾಡೋದ್ರಿಂದ ನಮ್ಮಲ್ಲೇ ಒಂದು ಸ್ಪಿರಿಚುಯಾಲಿಟಿ ಗ್ರೋ ಆಗ್ತಿರುತ್ತೆ. ಅದು ಗ್ರೋ ಆಗ್ತಾ ಇರೋದು ಎದುರಿಗೆ ಬರೋರ್ಗು, ಎದುರುಗಡೆ ಮಾತಾಡ್ಸೋರ್ಗೂ ಗೊತ್ತಾಗ್ತಿರುತ್ತೆ. ನಾವ್ ಹೇಗ್ ಮಾತಾಡಿಸ್ತೀವಿ, ನಾವ್ ಎಷ್ಟು ಫ್ರೆಶ್ ಆಗಿದೀವಿ, ನಾವ್ ಹೇಗ್ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಎದುರುಗಡೆ ಇರೋರು ನೋಡ್ತಿರ್ತಾರೆ. ಸೊ ಎದುರುಗಡೆ ಇರೋರು ನಮ್ಮನ್ನ ಮಾತಾಡಿ ಅವ್ರು ನಗ್ತಿದ್ದಾರೆ ಅಂತಂದ್ರೆ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಇದೆ. ಇವ್ರ ಜೊತೆ ಯಾಕೆ ಮಾತಾಡ್ಬೇಕಪ್ಪ ಅಂತ ಅನಿಸ್ತು ಅಂತಂದ್ರೆ, ಓಕೆ, ನಮ್ಮಲ್ಲಿ ಸ್ಪಿರಿಚುಯಾಲಿಟಿ ಇಲ್ಲ. ಸ್ಪಿರಿಚುಯಾಲಿಟಿ ಬರೋದು ಹೇಗೆ? ಪಾಸಿಟಿವ್ ಇಂಟೆಂಟ್ ಇಂದ. ಪಾಸಿಟಿವ್ ಇಂಟೆಂಟ್ ಹೇಗೆ ಬರುತ್ತೆ? ಆದಷ್ಟು ನಮ್ಮ ಮೈಂಡ್ ಫ್ರೆಶ್ ಇರಬೇಕು. ಮೈಂಡ್ ಫ್ರೆಶ್ ಇರೋದು ಹೇಗೆ? ಧ್ಯಾನ ಮಾಡಿ, ಸಿಂಪಲ್. ಸೊ ಬೆಳಗ್ಗೆ ಎದ್ದು ಆದಷ್ಟು 5 ಮಿನಿಟ್ಸ್ ಧ್ಯಾನ ಮಾಡಿ. ಅದರಿಂದ ಏನೂ ಆಗೋದಿಲ್ಲ. ಏನೇ ಕೆಲಸ ಇದ್ರೂ ಹಾರ್ಡ್ಲಿ 5 ಮಿನಿಟ್ಸ್ ಡಿಲೇ ಆಗುತ್ತೆ. ಇಲ್ಲ ನೀವು 5 ಮಿನಿಟ್ಸ್ ಬೇಗ ಎದ್ದೇಳಿ. 5 ಮಿನಿಟ್ಸ್ ಡಿಲೇ ಆಗೋದ್ರಿಂದ ಅಂಥದ್ದೇನೂ ಪ್ರಾಬ್ಲಮ್ ಆಗಲ್ಲ. ಅಂತ ಪ್ರಾಬ್ಲಮ್ ಏನಾದ್ರು ಆಗೋದಿತ್ತು ಅಂದ್ರೆ 5 ಮಿನಿಟ್ಸ್ ಬೇಗ ಎದ್ದು ಮಾಡಿ. ಸೊ ಧ್ಯಾನ ಇಂಪಾರ್ಟೆಂಟ್. ಸಿಂಪಲ್ ಸಿಂಪಲ್ ಆಸನಗಳಿದಾವೆ. ಸಿಂಪಲ್ ಆದಂತ ಅವುಗಳನ್ನು ಮಾಡಿ. ಇವಾಗ ಹೇಳಿದೆ ಪವನ ಮುಕ್ತಾಸನ ಸಿಂಪಲ್ ಇದೆ. ಅದನ್ನ 5 5 ಸೆಟ್ಸ್ 5 ಸೆಕೆಂಡ್ಸ್ ಹಂಗೆ ಮಾಡ್ಬೋದು. 5 seconds into 5 sets 25 seconds, hardly 1 minute. 1 minute ಮುಗಿದೋದ್ರೆ ಪವನ ಮುಕ್ತಾಸನ. ಎಲ್ಲ ಆಸನಗಳನ್ನು ಹೀಗೆ ನಾವು ರಿಫೈನ್ ಮಾಡ್ಕೊಂತ ಹೋದ್ರೆ ಹಾರ್ಡ್ಲಿ ಎಲ್ಲ ಸೇರಿಸ್ಬಿಟ್ಟು 10 ಮಿನಿಟ್ಸ್ ಅಲ್ಲಿ ಆಗುತ್ತೆ. 10 ಮಿನಿಟ್ಸ್ ನಮಗೆ ಹೆಲ್ತ್ಗೋಸ್ಕರ ನಾವು ತೆಗೆದಿಟ್ಟಿವಿ ಅಂತಂದ್ರೆ ನೆಕ್ಸ್ಟ್ 10 ಇಯರ್ಸ್ ಇಲ್ಲ ನೆಕ್ಸ್ಟ್ 15 to 20 years ನಮಗೆ ಯಾವುದೇ ತರದ ರೋಗಗಳಾಗ್ಲಿ, ಯಾವುದೇ ತರದ ಇನ್ಫೆಕ್ಷನ್ಸ್ ಆಗಲಿ ನಮಗಾಗೋದಿಲ್ಲ. ಸೊ ಒಂದು ಟ್ಯಾಗ್ಲೈನ್ ಇದೆ, ಮಾಡಿರಿ ಯೋಗ ಕಳೆಯಿತು ಯೋಗ, ಸಾರಿ, ಮಾಡಿರಿ ಯೋಗ ಕಳೆಯಿತು ರೋಗ. ಸೊ ದಿನನಿತ್ಯ ನಾವು ಯೋಗ ಮಾಡ್ತಿದ್ರೆ, ದಿನನಿತ್ಯ ನಾವು ಧ್ಯಾನ ಮಾಡ್ತಿದ್ವಿ ಅಂತಂದ್ರೆ ಆದಷ್ಟು ರೋಗಗಳನ್ನು ಕಮ್ಮಿ ಮಾಡ್ಕೋಬಹುದು. ನಿಮಗೆ ಆಗ್ಲೇ ಒಂದು ಹೇಳ್ದೆ, ಯೋಗ ಅಂತಂದ್ರೆ ಮೈಂಡ್, ಬಾಡಿ, ಸೋಲ್ ಮೂರು ಕನೆಕ್ಟ್ ಆದ್ರೆ ಮಾತ್ರ ಯೋಗ ಆಗೋದು. ಇಲ್ಲ ಅಂತಂದ್ರೆ ಜಸ್ಟ್ ಫಿಸಿಕಲ್ ಎಕ್ಸರ್ಸೈಸ್ ಆಗುತ್ತೆ. ಯೋಗ ನಾವು ಎಲ್ಲದರಲ್ಲೂ ಯೋಗ ನೋಡಬೇಕು. ಮಾಡುವಾಗ ಮುಖದಲ್ಲಿ ಒಂದು ನಗು ಇರಬೇಕು. ನಗು ಇತ್ತು ಅಂತಂದ್ರೆ ನಮಗೊಂದು ಪಾಸಿಟಿವ್ ಇಂಟೆಂಟ್ ಬರುತ್ತೆ. ಸೊ ಯೋಗ ಅನ್ನೋದು ಜಸ್ಟ್ ಫಿಸಿಕಲ್ ಎಕ್ಸರ್ಸೈಸ್ ಆಗಬಾರ್ದು. ನಮ್ಮ ಒಳಗಡೆಯಿಂದ ಒಳಗಡೆ ಇರುವಂತ ಒಂದು ಶಕ್ತಿನ ಜಾಗೃತೀಕರಣ ಮಾಡೋದಕ್ಕೆ ಮಾಡೋದು ಯೋಗ. ಸೊ ಎಲ್ಲರೂ ಯೋಗ ಮಾಡಿ, ಆದಷ್ಟು ಆರೋಗ್ಯವಾಗಿರಿ. ಡೈಲಿ 10 ನಿಮಿಷ ಅದಕ್ಕೆ ಅಂತ ತೆಗೆದಿಟ್ಟ. ಈಗಿರೋ ಬ್ಯುಸಿ ಲೈಫಲ್ಲಿ ಆಗಲ್ಲ. ಸೊ 10 ನಿಮಿಷ ನೀವು ಅದಕ್ಕೆ ಅಂತ ತೆಗೆದಿಟ್ರಿ ಅಂದ್ರೆ ಮುಂದಿನ ಎಷ್ಟೋ ಇಯರ್ಸ್ಗಳು ನಿಮಗೆ ಹೆಲ್ದಿ ಲೈಫ್ ಸಿಗುತ್ತೆ, ಹೆಲ್ದಿ ಲೈಫ್ ಸ್ಟೈಲ್ ಸಿಗುತ್ತೆ. ನಾವು ಹೆಲ್ದಿ ಲೈಫ್ ಸ್ಟೈಲ್ ಸಿಗೋದಲ್ಲ, ನಾವಾಗ ನಾವೇ ಮಾಡ್ಕೊಳ್ಳೋದು. ಸೊ ನಾವು ಎಷ್ಟು ಹೆಲ್ದಿ ಲೈಫ್ ಸ್ಟೈಲ್ ನಾವು ಅಳವಡಿಸ್ಬಿಡ್ತೀವೋ ಅಷ್ಟು ಹೆಲ್ದಿ ನಮ್ಮ ಲೈಫ್ ಆಗಿರುತ್ತೆ. ಸೊ ಯೋಗ ಮಾಡಿ, ಹೆಲ್ದಿಯಾಗಿ, ಫಿಟ್ ಆಗಿ.